ಸೋಮವಾರ ಒಂದು ಹೂ ತಂದ್ಬಿಟ್ಟು ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಬಿಟ್ಟು ಹೋದರೆ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತಹ ವಿಶೇಷವಾದ ಮರ ಇದು. ಸಂತಾನ ಪ್ರಾಪ್ತಿಗೋಸ್ಕರ ಮಾರ್ಗಶಿರ ಮಾಸದಲ್ಲಿ ಈ ಮರಕ್ಕೆ ಸೇವೆಯನ್ನು ಸಲ್ಲಿಸಿ ಹಾಗೆ ಶಿವನ ದರ್ಶನ ಮಾಡಿದ್ರೆ ವಂಶಾಭಿವೃದ್ಧಿ ಆಗುತ್ತೆ ಅನ್ನೋದು ಮೊದಲಿಂದನೂ ಪ್ರತೀತಿಯಲ್ಲಿದೆ. ಇದು ಸುಮಾರು ನೂರು ವರ್ಷಗಳ ಮರ ಆಗಿದೆ. ನಾವು ಸತ್ಯನಾರಾಯಣ ಪೂಜೆಗೆ ಎಷ್ಟು ಥರ ಪತ್ರೆಗಳು ಯೂಸ್ ಮಾಡ್ತೀವೋ ಅದೇ ಥರ ಶಿವನಿಗೆ ಇದು ಒಂದು ಬಿಲ್ವ ಪತ್ರೆಯಿಂದ ಆ ಅಪಮೃತ್ಯು ದೋಷ, ಘೋರ ಮೃತ್ಯು ದೋಷ, ಎಲ್ಲ ಮೃತ್ಯುಂಜಯ ದೋಷಗಳನ್ನು ಹೋಗ್ಲಾಡಿಸುವಂತಹ ಏಕೈಕ ಬಿಲ್ವ ಮರ ಅಂತ ಕರಿತೀವಿ. ಬಿಲ್ಪತ್ರೆ ಪೂಜೆಗೆ ಮಾಡೋದ್ರಿಂದ ಶಿವನಲ್ಲಿ ಕೈಲಾಸವಾಸವನ್ನು ಪಡೀತಾರೆ ಅನ್ನೋದು ಪ್ರತೀತಿಯಲ್ಲಿದೆ. ನಮ್ಮ ಮನೆಯಲ್ಲಿ ಒಡವೆ ಕಳ್ತನ ಆಗಿರ್ಬೋದು, ಇಲ್ಲಿ ಹನ್ನೊಂದು ದಿನಗಳ ಕಾಲ ಇದಕ್ಕೆ ಪೂಜೆ ಮಾಡಿ ಇಷ್ಟಾರ್ಥಗಳನ್ನು ಮತ್ತು ನಮ್ಮ ಕಳೆದೋಗಿರೋಂಥ ವಸ್ತುಗಳು ನಿಮಗೆ ಕೋರಿದ ಫಲಗಳನ್ನು ಕೊಡುತ್ತೆ.